ಒಂದು ಸಣ್ಣ ಚುನಾವಣೆಯಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಆ ಕ್ಷೇತ್ರದ ಜನತೆ ನನ್ನ ಸೋಲ್ಲಿಕ್ಕೆ ಬಿಟ್ಟಿಲ್ಲ. ಒಬ್ಬ ಮಂತ್ರಿಯಾಗಿ ತಾಯಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆದ್ದು ಅಧ್ಯಕ್ಷತೆ ವಹಿಸ್ತಕ್ಕಂಥ ಒಂದು ಅವಕಾಶ ಬಂದಿದೆ ಅಂತೇಳಿದ್ರೆ ತಾಯಿಯ ಆಶೀರ್ವಾದ, ಜನರ ಆಶೀರ್ವಾದ, ನಾನು ನಿರೀಕ್ಷಣೆ ಮಾಡದೇ ಇರ್ತಕ್ಕಂಥ ಅವಕಾಶಗಳು ನನಗೆ ದೊರಕಿ ತಾಯಿ ಮುಂದೆ ನಾನು ಇದ್ದೇನೆ ಅಂತೇಳಿದ್ರೆ ದೇವರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ. ಟೀಕೆಗಳು ಮಾಡಿದ್ರು, ಗಂಗೋತ್ರಿಯಿಂದ ತೆಗೆದು ಯುವ ದಸರಾ ಅಲ್ಲಿಗೆ ಹಾಕಿದರು, ಪತ್ರಿಕೆಗಳಲ್ಲಿ ಎಲ್ಲಾದರೂ ಟೀಕೆನೂ ಮಾಡಿದ್ರು. ಆದರೆ ಇವತ್ತು ಆ ಯುವ ಸಂಭ್ರಮ 500 ಕಾಲೇಜುಗಳಿಂದ 20,000 ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿ ಬಂದು ಭಾಗವಹಿಸಿ ಆ ನೃತ್ಯ ನೋಡ್ತಾ ಇದ್ದರೆ ಎಲ್ಲ ಇತಿಹಾಸದ ದೃಶ್ಯಗಳನ್ನು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ ವಿದ್ಯುತ್ ಶಕ್ತಿ ಪ್ರಾರಂಭ ಮಾಡಿದ್ದು ನನ್ನ ಕಾಲದಲ್ಲಿ, ಇವತ್ತು ಅದು ಕೂಡ ಹೆಚ್ಚು ಹೆಚ್ಚು ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ತಾಯಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾನು 71 ಸಂಸ್ಥಾ ಕಾಂಗ್ರೆಸ್ HL ತಿಮ್ಮೇಗೌಡರು ಚುನಾವಣೆ ನಿಂತಿದ್ದರು. ಆವತ್ತು ಮೊದಲನೇ ಬಾರಿಗೆ ಪಾರ್ಲಿಮೆಂಟ್ ಚುನಾವಣೆಗೆ ನಾನು ಬೆಂಬಲ ಕೊಟ್ಟು ಶಾಮಿಯಾನ ಹಾಕಿಸಿ ದೊಡ್ಡ ಸಭೆಗಳು ಮಾಡಿಸಿದ್ದು. ಅದಾದಮೇಲೆ ಕೆ ಪುಟ್ಟಸ್ವಾಮಿಯವ್ರಿಗೆ 72ನೇ ಇಸ್ವಿ ಅಸೆಂಬ್ಲಿ, ಆಮೇಲೆ ತುಳಸಿದಾಸಪ್ಪನವರು, ಕೆಂಪೇಗೌಡರಿಗೆ 78, 80 ರಾಜಶೇಖರ ಮೂರ್ತಿ, 83ಕ್ಕೆ ಸಿದ್ದರಾಮಯ್ಯನವರು, ಹಿಂಗೆ ನಿರಂತರವಾಗಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ನಾನು ಚುನಾವಣೆಗೆ ಸ್ಪರ್ಧೆನೇ ಮಾಡದೆ ಒಂದು ಕಡೆ ಕೃಷಿ, ಒಂದು ಕಡೆ ಸಹಕಾರ ಕ್ಷೇತ್ರದ ಸೇವೆಯ ಜೊತೆಗೆ ರಾಜಕೀಯ ಧುರೀಣರಿಗೆ ಆ ಜನಗಳ ಬೆಂಬಲವನ್ನು ನಾನು ಜನರ ಸೇವೆ ಮಾಡೋ ಮೂಲಕ ಸಹಕಾರ ಕ್ಷೇತ್ರದಲ್ಲಿ ಜನ ನನ್ನ ನಂಬಿದ್ರು. ಆ ಎಲ್ಲ ಬೆಂಬಲವನ್ನು ಅವ್ರು ಕೊಡಿಸೋ ಮೂಲಕ ಇಡೀ ಚಾಮುಂಡೇಶ್ವರಿ ಕ್ಷೇತ್ರ ಅಂದಿನಿಂದ ಇಂದಿನವರೆಗೂ ಕೂಡ ಸಹಕಾರ ಕ್ಷೇತ್ರದಲ್ಲಿರ್ಬೋದು, ಜಿಲ್ಲಾ ಪರಿಷತ್ ಇರ್ಬೋದು, ಎಲ್ಲೇ APMC ಇರ್ಬೋದು, ಶಾಸಕ ಸ್ಥಾನದಲ್ಲಿ ಇರ್ಬೋದು, ಆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ತಾಯಿ ನನ್ನನ್ನು ಯಾವತ್ತೂ ಕೂಡ ಬಿಟ್ಕೊಡದೆ ಪ್ರತಿ ಚುನಾವಣೆಯಲ್ಲೂ ಕೂಡ ನನ್ನ ಗೆಲ್ಲಿಸಿದ್ದಾರೆ. ಒಂದು ಸಣ್ಣ ಚುನಾವಣೆಯಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಆ ಕ್ಷೇತ್ರದ ಜನತೆ ನನ್ನ ಸೋಲ್ಲಿಕ್ಕೆ ಬಿಟ್ಟಿಲ್ಲ. ಆದ್ದರಿಂದ ಚಾಮುಂಡೇಶ್ವರಿ ಕ್ಷೇತ್ರ ಅಂದರೆ ನನಗೊಂದು ಅತ್ಯಂತ ನನ್ನಂಥವನಿಗೂ ಕೂಡ, ನಾನು ಒಬ್ಬ ಕೃಷಿಕ, ಪ್ರಗತಿಪರ ರೈತ, ಪ್ರೋಗ್ರೆಸಿವ್ ಭೂಮಿಯನ್ನೇ ನಂಬಿ ಬದುಕ್ತವನು ನಾನು, ಜನರ ಸೇವೆ ನಂಬೇ ಬದುಕ್ತವನು ಸಹಕಾರ ಕ್ಷೇತ್ರದಲ್ಲಿ.
ನನ್ನಂಥವನು ಕೂಡ ಒಬ್ಬ ಶಾಸಕಾಗಿ, ಒಬ್ಬ ಮಂತ್ರಿಯಾಗಿ ತಾಯಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆದ್ದು ನಾನೇ ಅಧ್ಯಕ್ಷತೆ ವಹಿಸ್ತಕ್ಕಂಥ ಒಂದು ಅವಕಾಶ ಬಂದಿದೆ ಅಂತೇಳಿದ್ರೆ ತಾಯಿಯ ಆಶೀರ್ವಾದ, ಜನರ ಆಶೀರ್ವಾದ, ನಮ್ಮ ತಂದೆ ತಾಯಿಯ ಆಶೀರ್ವಾದ, ಪೂರ್ವಜರ ಆಶೀರ್ವಾದ, ಇದೆಲ್ಲವೂ ಇರೋದ್ರಿಂದ ಮಾತ್ರ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಮನುಷ್ಯ, ರಾಜಕೀಯದ ಹಿನ್ನೆಲೆಯೇ ಇಲ್ಲದೆ ಇರ್ತಕ್ಕಂಥ ಕುಟುಂಬದಿಂದ ನಾನು ನಿರೀಕ್ಷಣೆ ಮಾಡದೇ ಇರ್ತಕ್ಕಂಥ ಅವಕಾಶಗಳು ನನಗೆ ದೊರಕಿ ತಾಯಿ ಮುಂದೆ ನಾನು ಇದ್ದೇನೆ ಅಂತೇಳಿದ್ರೆ ಅದು ದೇವರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ, ಹಿರಿಯರ ಪುಣ್ಯದ ಫಲ ನನ್ನೇನೋ ಅಲ್ಲಿಗೆ ತಗೊಂಬಂದು ಕೂರಿಸ್ತಾ ಇದೆ. ಶಾಸಕನಾಗೂ ಕೂಡ ಮಂತ್ರಿಯಾಗೂ ಕೂಡ ಮಾಡಿದ್ದಾರೆ. ಇದನ್ನು ಯಾವ ರೀತಿ ವರ್ಣನೆ ಮಾಡೋಕ್ಕೆ ನನಗೆ ಸಾಧ್ಯ ಇಲ್ಲ, ನನ್ನನ್ನು ಅಧ್ಯಯನ ಮಾಡ್ಕೊಳ್ಳೋಕೆ ನನಗೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಮನಸ್ಥಿತಿ ನಂದು ಯಾವಾಗಲೂ ನನಗಿದೆ. ನಾನು ನೆನೆಸ್ಕೊಂಡಾಗ ನಾನು ಯಾವತ್ತೂ ಕೂಡ ಪೂರ್ವಜರನ್ನ, ಹಿಂದಿನದನ್ನು, ಕಷ್ಟದಲ್ಲಿ ನಮಗೆ ಊಟ ಹಾಕಿದವ್ರನ್ನ, ಕಷ್ಟದಲ್ಲಿ ನೆರವಾಗಿರೋರನ್ನ, ಕಷ್ಟ ಕಾಲದಲ್ಲಿ ನಮಗೆ ಸಾಲ ಕೊಟ್ಟವ್ರನ್ನ, ಸರ್ಕಾರದಲ್ಲಿ ಸಹಾಯ ಮಾಡೋರನ್ನ, ನನ್ನ ಪ್ರೀತಿಸಿದವ್ರನ್ನ, ಅವರೆಲ್ಲರೂ ನೆನೆಸ್ಕೊಂಡ್ರೆ ಸಂತೋಷ ಆಗೋದು ನನಗೆ. ಆ ರೀತಿ ತಾಯಿಯ ಆಶೀರ್ವಾದ, ನಮ್ಮ ಮನೆ ದೇವರು ತಗಡೂರು ಅಂಕನಾಥೇಶ್ವರ ದೇವರ ಆಶೀರ್ವಾದದಿಂದ, ತಂದೆ ತಾಯಿಯ ಆಶೀರ್ವಾದದಿಂದ ನನ್ನನ್ನು ಈ ಮಟ್ಟಕ್ಕೆ ತಂದಿದೆ. ದಸರಾಕ್ಕೆ ನಾನು ಮೊದಲನೇ ಬಾರಿ ಸಹಕಾರ ಸಚಿವನಾಗಿದ್ದೆ, ಎರಡನೇ ಬಾರಿ ಉನ್ನತ ಶಿಕ್ಷಣ ಸಚಿವನಾಗಿ, ಉಸ್ತುವಾರಿ ಸಚಿವನಾಗಿದ್ದೆ. ಹಿಸ್ಟ್ರಿನಲ್ಲಿ ಮಹಾರಾಜ ಕಾಲೇಜ್ ಮೈದಾನದಲ್ಲಿ ಮೈಸೂರಿನಲ್ಲಿ ಯಾವುದೇ ಕಾರ್ಯಕ್ರಮಗಳಿಗೂ ಕೂಡ ಆ ಪ್ಲೇಸಲ್ಲಿ ಯಾವುದೇ ಕಾರ್ಯಕ್ರಮ ನಡೀತಾ ಇರಲಿಲ್ಲ. ಅವ್ರು ಯಾರಿಗೂ ಕೊಟ್ಟೂ ಇಲ್ಲ, ವಿದ್ಯಾರ್ಥಿಗಳು ಬಿಟ್ಟರೆ. ನಾನೇ ಮೊದಲನೇ ರಾಜಕೀಯ ಸಭೆಯೂ ಅಲ್ಲೇ ಮಾಡುತ್ತೆ. ಮತ್ತು ಯುವ ದಸರಾ ಕಾರ್ಯಕ್ರಮ ಗಂಗೋತ್ರಿನಲ್ಲಿ ನಡೀತಾ ಇತ್ತು. ನಾನು ಯುವ ಸಂಭ್ರಮ, ಎಲ್ಲ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಬಂದು ಪ್ರದರ್ಶನ ಮಾಡಬೇಕು, ಆ ಕಲೆ, ಸಾಹಿತ್ಯ, ನೃತ್ಯ ನಮ್ಮ ಜನರು ನೋಡಬೇಕು, ಆ ಮಕ್ಕಳ ನೃತ್ಯವನ್ನು ನೋಡಬೇಕು, ಅವ್ರು ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ ಅನ್ನೋದನ್ನು, ಯಾವ ಕಲಾವಿದರಿಗಿಂತಲೂ ಕೂಡ ಮೀರಿ ನಮ್ಮ ಮಕ್ಕಳು ಮಾಡ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ತೋರಿಸ್ಬೇಕು ಅಂತೇಳಿ ಪ್ರಥಮವಾಗಿ ನಾನು ಪ್ರಾರಂಭ ಮಾಡಿದೆ 2018ರಲ್ಲಿ.
ಟೀಕೆಗಳು ಮಾಡಿದ್ರು, ಗಂಗೋತ್ರಿಯಿಂದ ತೆಗೆದು ಯುವ ದಸರಾ ಅಲ್ಲಿಗೆ ಹಾಕಿದರು, ಪತ್ರಿಕೆಗಳಲ್ಲಿ ಎಲ್ಲಾದರೂ ಟೀಕೆನೂ ಮಾಡಿದ್ರು. ಆದರೆ ಇವತ್ತು ಆ ಯುವ ಸಂಭ್ರಮ 500 ಕಾಲೇಜುಗಳಿಂದ 20,000 ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿ ಬಂದು ಭಾಗವಹಿಸಿ ಆ ನೃತ್ಯ ನೋಡ್ತಾ ಇದ್ದರೆ ಎಲ್ಲ ಇತಿಹಾಸದ ದೃಶ್ಯಗಳನ್ನು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಆನಂದ ಪಡ್ತಾ ಇದ್ದಾರೆ. ಅದಕ್ಕಿಂತ ಯಾವುದೇ ದೊಡ್ಡ ಕಾರ್ಯಕ್ರಮ ಅನ್ನೋ ಯುವ ದಸರಾ ಮೀರಿ ಈ ಕಾರ್ಯಕ್ರಮ ನಡೀತಾ ಇದೆ. ಯುವ ದಸರಾನು ಕೂಡ ಮಹಾರಾಜ ಕಾಲೇಜ್ ಗ್ರೌಂಡ್ ಆದ್ರಿಂದನೇ ಹೆಚ್ಚು ಜನರು ಭಾಗವಹಿಸ್ತಕ್ಕಂಥದ್ದು, ಹೆಚ್ಚು ಜನಪ್ರಿಯ ಚಲನಚಿತ್ರ ನಟ ನಟರನ್ನು ಕರೆದು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಎಲ್ಲ ಅತ್ಯಂತ ಸಂತೋಷದಿಂದ ನೋಡಿ ಅವರು ಸಂಭ್ರಮಿಸ್ತಾ ಇದ್ದಾರೆ. ನಾನು ಮೈಸೂರು ಹಬ್ಬನ ನಾನು ಸಹಕಾರ ಶತಮಾನೋತ್ಸವ ಮಾಡಿದೆ. 3 ದಿನಗಳ ಕಾಲ ಪಾರ್ಕ್ಗಳಲ್ಲಿ ಹಾಡುಗಾರಿಕೆ, ಚೌಲ್ಟ್ರಿಗಳಲ್ಲಿ ಅವ್ರಿಗೆಲ್ಲರೂ ಉಳಿಲಿಕ್ಕೆ ಸಭೆ, ನಾಟಕ ಇವೆಲ್ಲವನ್ನು ಕೂಡ 3 ದಿನ ಮೈಸೂರು ಹಬ್ಬವನ್ನು ನಾನೇ ಸ್ವತಃ ಸಹಕಾರ ಸಚಿವನಾಗಿ ಮಾಡಿಸಿದ್ದೇನೆ. ನಾನು ದೊಡ್ಡ ಸಂತೋಷ ಆಗ್ತಾಯಿದೆ ಅಂತೀನಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂಥ ಪ್ರತಿಭಾವಂತರು, ನಮ್ಮ ಮೈಸೂರಿನ ಮಲ್ಲಿಗೆ ಮೊಗ್ಗು ಅರಳುತ್ತೆ, ಸುವಾಸನೆ ಪರಿಮಳ ಬೀರೋ ರೀತಿ ರಾಷ್ಟ್ರದಾದ್ಯಂತ ಮಕ್ಕಳ ಸಂಭ್ರಮವನ್ನು ನೋಡಿ ಸಂತೋಷ ಪಡ್ತಿದ್ದಾರೆ. ಮಕ್ಕಳು ಕೂಡ ಅಷ್ಟೇ ಉತ್ಸಾಹ ಬರ್ತದೆ, ಅವ್ರು ಇನ್ನೂ ಪ್ರೇರಣೆ ಆಗುತ್ತೆ. ಇಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಆ ಮಕ್ಕಳು ಬರಲಿಕ್ಕೆ ಇದೊಂದು ವೇದಿಕೆ ಆಗಿದೆ. ನಾವು ಸಾಕಷ್ಟು ಸಾರಿ ಸಲಹೆಗಳು ಕೊಡ್ತಾಯಿದ್ದೀವಿ. ವಿಶ್ವವಿಖ್ಯಾತ ದಸರಾ ಬಗ್ಗೆ ಫ್ಲೈಟ್ಗಳಲ್ಲಿ, ಏರ್ಪೋರ್ಟ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ಮಾಧ್ಯಮಗಳ ಮೂಲಕ, ನಿಮ್ಮ ಟೆಲಿವಿಷನ್ಗಳ ಮೂಲಕ, ಎಲ್ಲ ಮಾಧ್ಯಮಗಳ ಮೂಲಕ ಅದು ಹೆಚ್ಚು ಪ್ರಚಾರವನ್ನು ಕೊಡಬೇಕು ಅಂತಕ್ಕಂಥದ್ದು. ಹೆಚ್ಚು ಪ್ರಚಾರ ಆಗ್ತಾಯಿದೆ, ಹೆಚ್ಚು ಜನರು ಕೂಡ ಬಂದು ಭಾಗವಹಿಸ್ತಾ ಇದ್ದಾರೆ. ಮೈಸೂರು ಚಿಕ್ಕದು, ಅದು ಜನಸಂಖ್ಯೆ ಭರಪೂರಿತವಾಗಿ ಬಂದು ಸೇರ್ತಾ ಇರ್ತಕ್ಕಂಥದ್ದನ್ನು ಜನ ಗಮನಿಸ್ತಾ ಇದ್ದಾರೆ. ಆ ವಿದ್ಯುತ್ ಶಕ್ತಿನೂ ಕೂಡ ನಾನೇ ಮಾಡಿಸಿದ್ದು ಪ್ರಥಮ ಬಾರಿಗೆ. ಲೈಟು ಏನು ಹಾಕ್ಸಿದ್ವಿ ಈಗ ಹಾಕ್ತಾಯಿದ್ದಾರೆ, ಆ ವಿದ್ಯುತ್ ಶಕ್ತಿ ಪ್ರಾರಂಭ ಮಾಡಿದ್ದು ನನ್ನ ಕಾಲದಲ್ಲಿ. ಇವತ್ತು ಅದು ಕೂಡ ಹೆಚ್ಚು ಹೆಚ್ಚು ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ, ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಮೈಸೂರು ಸಿಲ್ಕು, ಮೈಸೂರು ರೇಷ್ಮೆ ಕೃಷಿಕರು, ರೇಷ್ಮೆ ಕೃಷಿಕರು ಭಾಳ ಚೆನ್ನಾಗಿ ನಾನು ರೇಷ್ಮೆ ಕೃಷಿಕ, ನಾನು ದೊಡ್ಡ ರೇಷ್ಮೆ ಬೆಳೆಗಾರ, ನಾನು ಸೆಂಟ್ರು ಕೂಡ ಮಾಡಿದ್ದೆ, ಎಲ್ಲ ಚಾಕಿ ಸೆಂಟ್ರು ಎಲ್ಲನೂ ಕೂಡ ಮಾಡಿದ್ದೆ. ರೇಷ್ಮೆ ಅದಕ್ಕೆ ಇವತ್ತು ಕೂಡ ಅದಕ್ಕಿಂತ ಮಿಗಿಲಾದಂಥ ವಸ್ತ್ರ ಇನ್ನೊಂದಿಲ್ಲ, ರೇಷ್ಮೆ ವಸ್ತ್ರ ಅಂತ. ಅದೆಲ್ಲ ಮದುವೆಗಳಿಗಿರ್ಬೋದು, ಮಹಾರಾಜರಿರ್ಬೋದು, ಬೇರೆ ಬೇರೆ ಯಾರೇ ಇರ್ಕೊಡು ಮೈ ಮೇಲೆ ಆ ರೇಷ್ಮೆ ವಸ್ತ್ರ ಹಾಕಿದ್ರೆ ಅದರ ರಂಗು ರಂಗು ಕಲರು ಅದು ಬೇರೆಯೇ ಮೆರುಗು ನೀಡ್ತದೆ.
ಮೈಸೂರು ಮಲ್ಲಿಗೆಗೆ ಸಮಾನವಾದಂಥ ಮತ್ತೊಂದು ಸುವಾಸನೆ ಬೀರ್ತಕ್ಕಂಥ ಹೂವು ಇನ್ನೂ ಕೂಡ ಇಲ್ಲ. ಅದಕ್ಕಿನ್ನೂ ಹೆಚ್ಚು ಹೆಚ್ಚು ಆಗಬೇಕು ಅಂತಕ್ಕಂಥದ್ದು ಸರ್ಕಾರನೂ ಮಾಡ್ತಾಯಿದೆ, ನಾವು ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು ಅಂತಕ್ಕಂಥದ್ದು ನಮ್ಮ ಮೈಸೂರಿನವರು.
ಮೈಸೂರು ಪಾಕ್ ಬಗ್ಗೆ ಮಾತಾಡಲೇಬೇಕು.
ಮೈಸೂರು ಪಾಕು ಇವತ್ತು ಕೂಡ ಮೈಸೂರು ಪಾಕ್ ಅಂತ ಹೇಳಿದ್ರೆ ಭಾಳ ಹೆಸರುವಾಸಿ ಇದೆ ರಾಜ್ಯ ಮಟ್ಟದಲ್ಲಿ.
ಮೈಸೂರು ವೀಳ್ಯದೆಲೆ ಅಡುಗೆ ಇಷ್ಟನಾ ಸರ್ ನಿಮಗೆ?
ವೀಳ್ಯದೆಲೆ ಅಡಿಕೆ, ಮೈಸೂರು ವೀಳ್ಯದೆಲೆ ಅಡಿಕೆ, ಮೈಸೂರು ಈರಂಗೆರೆ ಬದನೆಕಾಯಿ, ವೀಳ್ಯದೆಲೆ, ನಂಜನಗೂಡು ರಸಬಾಳೆಹಣ್ಣು ಎಲ್ಲೂ ಸಿಗಲ್ಲ.
ಹೌದು
ಇವೆಲ್ಲವೂ ಕೂಡ ರಾಷ್ಟ್ರದಲ್ಲಿ ಮೈಸೂರಿನಲ್ಲಿ ಮಾತ್ರ. ನಿಮ್ಮಿಂದ ನೀವೇ ನಮ್ಮ ಇಂಡಿಯನ್ TV ವತಿಯಿಂದ ಬಂದು ತಾವೇನು ಆ ನೆನಪನ್ನು ಇವತ್ತು ನಾನು ಮಾಡಿಕೊಟ್ಟೋದ್ರಿಂದ ಸವಿ ನೆನಪು ರೀತಿ ಆನಂದ ಭರಿತನಾಗಿ ಅದನ್ನು ನಿಮ್ಮ ಜೊತೆ ನನಗೆ ಸ್ವಲ್ಪ ಸ್ವಲ್ಪ ಹಂಚ್ಕೊಂಡಿದ್ದೀನಿ. ಪೂರ್ತಿ ಹೇಳೋಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ವಿಷಯಗಳನ್ನು ಹಂಚ್ಕೊಂಡಿದ್ರಿಂದ ನನಗೂ ಕೂಡ ಒಂದು ಸಂತೋಷ ಆಗಿದೆ. ನಿಮ್ಗೆ ಧನ್ಯವಾದಗಳು.
ಸರ್, ಇಷ್ಟು.